ದುಡ್ಡು ಹಿಡಿದುಕೊಂಡು ರಾಜಯ್ಯ ಮನೆಗೆ ಬರುತ್ತಾನೆ. ಅಮ್ಮ Anamika, ಹಾಲಿನ ದುಡ್ಡು ಬಂತಮ್ಮ, ಈ ದುಡ್ಡನ್ನ ಕೂಡ ತಗೊಂಡೋಗಿ ಬ್ಯಾಂಕ್ ಅಲ್ಲಿ ಕೂಡಿಡ್ತೀನಿ, ಆ ಬ್ಯಾಂಕ್ ಬುಕ್ ತಗೊಂಡ್ ಬಾ ಎಂದು ಅನ್ನುತ್ತಾನೆ. ಆದರೆ ಮನೆಯಲ್ಲಿ ಎಲ್ಲಿಯೂ ಅವನ ಉದ್ದ ಕಾಲಿನ ಮಗಳು Anamika ಕಾಣಿಸೋದಿಲ್ಲ. ಶ್ರೀ ಅವಳ ಮನೆಗೆ ಹೋಗಿರ್ತಾಳೆ ಅನ್ಸುತ್ತೆ, ನಾಳೆ ಬ್ಯಾಂಕಿಗೆ ಹಾಕ್ತೇನೆ ದುಡ್ಡನ್ನ ಎಂದು ಮನೆಯಲ್ಲಿರುವ ಪೆಟ್ಟಿಗೆಯಲ್ಲಿಡ್ತಾನೆ ರಾಜಯ್ಯ. ಆ ನಂತರ ಹಿತ್ತಲಿನಲ್ಲಿರುವ ಹಸುವಿನ ಹತ್ರ ಹೋಗುತ್ತಾನೆ. ಹಸುವನ್ನು ಕರುವನ್ನು ಅಲ್ಲಿಂದ ಕರೆದುಕೊಂಡು ಅಲ್ಲಿಂದ ಹೊಲದ ಕಡೆಗೆ ಹೋಗುತ್ತಾ ಇದ್ದರೆ ಒಂದು ಕಡೆ ಶ್ರೀವಲ್ಲಿ ಅಮೂಲ್ಯ ಕೂತ್ಕೊಂಡು ನೇರಳೆ ಹಣ್ಣು ತಿನ್ನುವುದು ಕಾಣಿಸುತ್ತೆ. ಇದೇನಿದು, ಮಗಳು Anamika ಇವ್ರ ಜೊತೆ ಕೂಡ ಇಲ್ಲ ಎಂದು ಅಂದುಕೊಳ್ಳುತ್ತಾ ರಾಜಯ್ಯ ಅವರ ಹತ್ರಕ್ಕೆ ಹೋಗ್ತಾನೆ. ಏನು ದೊಡ್ಡಪ್ಪ ಹೀಗ್ ಬಂದ್ರಿ? ಏನಮ್ಮ ಶ್ರೀವಲ್ಲಿ, Anamika ಎಲ್ಲಿದ್ದಾಳೆ? ಅನಾಮಿಕನ ಈ ದಿನ ಬೆಳಗಿಂದ ನೋಡಿಲ್ಲ ದೊಡ್ಡಪ್ಪ. ಏನು ತಾಯಿ, ಏನ್ ನೀನ್ ಅನ್ನೋದು? ನನ್ನ ಉದ್ದ ಕಾಲಿನ Anamika ಯಾವಾಗ್ಲೂ ನಿನ್ನ ಹತ್ರನೇ ಇರ್ತಾಳಲ್ಲ. ನಿಜನೇ ದೊಡ್ಡಪ್ಪ, ಆದ್ರೆ ಈ ದಿನ Anamika ಈ ದಿನ ನನ್ನ ಹತ್ರನೇ ಬಂದಿಲ್ಲ. ಬಂದಿಲ್ಲ ಅಂದ್ರೆ ಅವಳಿಗೆ ಆರೋಗ್ಯ ಸರಿ ಇಲ್ವೇನೋ ಅಂತ ಅನ್ಕೊಂಡೆ ದೊಡ್ಡಪ್ಪ ಎಂದು ಶ್ರೀವಲ್ಲಿ ಹೇಳುತ್ತಲೇ ರಾಜಯ್ಯನಿಗೆ ಗಾಬರಿ ಶುರುವಾಗುತ್ತೆ. ನನಗೆ ಹೇಳದಲೆ ನಿನ್ ಹತ್ರಕ್ಕೆ ಬರ್ದಲೆ ಮತ್ತೆ Anamika ಎಲ್ಲಿಗೆ ಹೋಗಿದ್ದಾಳೆ ತಾಯಿ ಎಂದು ಅಂದುಕೊಳ್ಳುತ್ತಲೇ ಹಸುವಿನ ಹಿಂದೆ ಹೋಗುತ್ತಾ ಇರುತ್ತಾನೆ. ಇನ್ನು ಸರಿಯಾಗಿ ಅದೇ ಸಮಯಕ್ಕೆ ಮಣ್ಣಿನ ರೋಡ್ ಮೇಲೆ ರಮೇಶ್ ಜಾಗ್ರತೆಯಿಂದ ಕಾರನ್ನು ಡ್ರೈವ್ ಮಾಡ್ತಾ ಇರ್ತಾನೆ. ಹಿಂದಿನ ಸೀಟಿನಲ್ಲಿ ಶಾರದಾ ದಂಪತಿಗಳು ಕೂತ್ಕೊಂಡಿರ್ತಾರೆ. ನೀನು ಹೇಳಿದ್ದು ನಿಜವೇನಾ ಶಾರದಾ? ನಿಜವೇ ರೀ. ಬೆಟ್ಟದ ಮೇಲಿರುವ ತಾಯಿ ಹತ್ರಕ್ಕೆ ಹೋಗಿ ಕೋರಿಕೆ ಕೋರ್ಕೊಂಡು ತೆಂಗಿನಕಾಯಿ ಹೊಡೆದ್ರೆ ನಮ್ಮ ಕೋರಿಕೆ ನೆರವೇರುತ್ತಂತೆ. ನಮ್ಮ ಕೋರಿಕೆ ಅಂದ್ರೆ ನಮ್ಮ ಮಗನ ಮದುವೆ ಆಗೋದೇ ಅಲ್ವಾ? ಖಚಿತವಾಗಿ ನಮ್ಮ ಮಗನಿಗೆ ಮದುವೆ ಆಗುತ್ತೆ ಎಂದು ಇಬ್ಬರು ಮಾತನಾಡಿಕೊಳ್ಳುತ್ತಾ ಇರುತ್ತಾರೆ. ನಿನ್ನ ನಂಬಿಕೆನೇ ನಿಮ್ಮನ್ನ ಕಾಪಾಡುತ್ತಮ್ಮ ಎಂದು ಅಂದುಕೊಳ್ಳುತ್ತಲೇ ರಮೇಶ್ ಡ್ರೈವಿಂಗ್ ಮಾಡ್ತಾ ಇರ್ತಾನೆ. ಉದ್ದ ಕಾಲಿನ Anamika ದುಃಖದಿಂದ ಬೆಟ್ಟದ ಮೇಲೆ ನಿಂತಿರ್ತಾಳೆ ಕಣ್ಣೀರಿನಿಂದ. ಉದ್ದದ ಕಾಲು ಇರೋದ್ರಿಂದ ನನ್ನನ್ನು ಮದುವೆ ಮಾಡ್ಕೊಳ್ಳೋದಕ್ಕೆ ಯಾರೂ ಮುಂದಕ್ಕೆ ಬರ್ತಾ ಇಲ್ಲ. ನನಗೆ ಮದುವೆ ಮಾಡ್ಬೇಕು ಅಂತ ನಮ್ಮಪ್ಪ ಎಷ್ಟೋ ಕಷ್ಟಪಡ್ತಾ ಇದ್ದಾರೆ. ನಾನೇ ಇಲ್ಲದಿದ್ದರೆ ನಮ್ಮಪ್ಪನಿಗೆ ಎಂತಹ ಕಷ್ಟನೂ ಇರೋದಿಲ್ವಲ್ಲ ಎಂದು ಅಂದುಕೊಂಡು ಆ ಬೆಟ್ಟದ ಮೇಲಿಂದ ದೂಕಿ ಸತ್ತು ಹೋಗಬೇಕು ಅಂತ ನೋಡ್ತಾ ಇರ್ತಾಳೆ Anamika. ಶಾರದಾ ಪ್ರಸಾದರು ಅಲ್ಲಿಗೆ ಬರುತ್ತಾರೆ. ಉದ್ದ ಕಾಲಿನ ಅನಾಮಿಕಳನ್ನು ನೋಡುತ್ತಾರೆ. ಅವಳ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೋತಾರೆ. ಏನಮ್ಮ ಉದ್ದ ಕಾಲಿನ ಹುಡುಗಿ, ಬೆಟ್ಟದ ಮೇಲಿಂದ ಬಿದ್ದು ಸತ್ತು ಹೋಗ್ಬೇಕು ಅಂದ್ಕೊಂಡಿದ್ಯಾ ಎಂದು ಶಾರದಾ ಹೇಳುತ್ತಲೇ Anamika ಅವರಿಬ್ಬರ ಕಡೆ ನೋಡ್ತಾಳೆ. ಏನಮ್ಮ, ನೀನು ಸತ್ತು ಹೋಗುವ ಮೊದಲು ನಮಗೊಂದು ಸಹಾಯ ಮಾಡು ತಾಯಿ ಎಂದು ಪ್ರಸಾದ್ ಹೇಳುತ್ತಲೇ ಅನಾಮಿಕಳಿಗೆ ಕೋಪ ಬರುತ್ತೆ. ತನ್ನಲ್ಲಿ ತಾನು ಹೀಗಂದ್ಕೋತಾಳೆ, ನಾನು ಏನಕ್ಕೆ ಸತ್ತು ಹೋಗ್ತಾ ಇದ್ದೀನೋ ಯಾರಿಗೂ ಅಗತ್ಯವಿಲ್ಲ ಹೊರತು ನಾನು ಮಾಡುವ ಸಹಾಯ ಮಾತ್ರ ಎಲ್ಲರಿಗೂ ಬೇಕು. ಅದೇ ನಮ್ಮಪ್ಪ ಏನಾದ್ರೂ ನೋಡಿದಿದ್ರೆ ಎಷ್ಟು ಅಳ್ತಾ ಇದ್ರು, ಸತ್ತು ಹೋಗ್ಬೇಡ ತಾಯಿ ಅಂತ ಎಷ್ಟು ಬೇಡ್ಕೋತಾ ಇದ್ರು. ಅದೇ ಅಲ್ವಾ ರಕ್ತ ಸಂಬಂಧ ಅಂದ್ರೆ ಎಂದು ಅಂದುಕೊಳ್ಳುತ್ತಾ ಇರುವಾಗ ಶಾರದಾ ಮತ್ತೆ ಅನಾಮಿಕಳನ್ನು ಹೀಗೆ ಕೇಳ್ತಾಳೆ, ಎಲ್ಲಿ ನೋಡಮ್ಮ, ಈ ಬೆಟ್ಟದ ಮೇಲೆ ಅಮ್ಮನವರಿದ್ದಾರಂತಲ್ಲ, ಎಲ್ಲಿದ್ದಾಳೋ ಸ್ವಲ್ಪ ತೋರ್ಸಿ ಪುಣ್ಯ ಕಟ್ಕೋ ತಾಯಿ, ನಿನಗ್ ಬೇಗದಲ್ಲಿ ಮದುವೆ ಆಗುತ್ತೆ, ಒಳ್ಳೆ ಹುಡುಗ ನಿನಗೆ ಗಂಡನಾಗಿ ಬರ್ತಾನೆ ಎಂದು ಶಾರದಾ ಹೇಳುತ್ತಲೇ Anamika ಸಂತೋಷ ಪಡುತ್ತಾಳೆ. ತಕ್ಷಣ ಅವರ ಹತ್ರ ಬರ್ತಾಳೆ. ನೀವು ಹೇಳಿದ್ದೆ ನಿಜವಾದ್ರೆ ನಾನೆಷ್ಟು ಅದೃಷ್ಟವಂತಳು ಅಮ್ಮನವ್ರೇ. ನನ್ನಂತಹ ಉದ್ದ ಕಾಲಿನ ಹುಡುಗಿಯಿಂದ ಯಾರೂ ನನ್ನನ್ನ ಮದುವೆ ಮಾಡ್ಕೊಳ್ಳೋಕೆ ಇಷ್ಟಪಡ್ಲಿಲ್ಲ. ಉದ್ದ ಕಾಲು ಇರೋದು ಅನ್ನೋದು ಶಾಪ ಅಲ್ಲ, ಪಾಪ ಅದಕ್ಕಿಂತಲೂ ಅಲ್ಲ. ನಿಮ್ಮ ಮಾತು ಕೇಳ್ತಾ ಇದ್ರೆ ನನ್ಗೇಕೋ ಬದುಕಬೇಕು ಅನ್ನಿಸ್ತಾ ಇದೆ ಅಮ್ಮನವ್ರೇ. ಇನ್ನೇನಕ್ಕೆ ತಡ, ಇಲ್ಲಿಂದ ಮನೆಗೆ ಹೊರಟೋಗು. ಮನೆ ಹತ್ರ ನಿಮ್ಮ ಅಮ್ಮ ಅಪ್ಪ ನಿನಗಾಗಿ ಎದುರು ನೋಡ್ತಾ ಇರ್ತಾರೆ. ನನಗೆ ಅಮ್ಮ ಇಲ್ಲ ರೀ, ಇರೋದು ನಮ್ಮ ಅಪ್ಪನೇ. ನನಗೆ ಮದುವೆ ಆಗಿಲ್ಲ ಅಂತ ನಮ್ಮಪ್ಪ ಒಳಗೊಳಗೆ ತುಂಬಾ ದುಃಖ ಪಡ್ತಾ ಇದ್ದಾರೆ. ನಾನು ಬದುಕಿದ್ದು ನಮ್ಮಪ್ಪನ್ನ ದಿನ ದಿನಕ್ಕೂ ದುಃಖ ಪಡ್ಸೋದು ಅಷ್ಟೊಂದು ಒಳ್ಳೇದಲ್ಲ ಅಂತ ಹೀಗೆ ಸತ್ತು ಹೋಗ್ಬೇಕು ಅಂತ ಬಂದೆ. ಏನಮ್ಮ, ಸಾವು ಅನ್ನೋದು ಮದುವೆಗೆ ಪರಿಹಾರ ಅಲ್ಲಮ್ಮ. ಮದುವೆಗಷ್ಟೇ ಅಲ್ಲ, ಯಾವ ಸಮಸ್ಯೆಗೂ ಸಾವು ಪರಿಹಾರ ಅಲ್ಲ. ಇಷ್ಟಕ್ಕೂ ನೀನು ಕೆಳಗೆ ಹೋಗು, ಕಾರಿನ ಹತ್ರ ನಮ್ ಹುಡುಗ ಇದ್ದಾನೆ, ನೀನು ನಮ್ ಹುಡುಗನ ನೋಡು, ನಮ್ ಹುಡುಗ ಕೂಡ ನಿನ್ನನ್ನ ನೋಡ್ತಾನೆ. ನೀವಿಬ್ಬರು ಒಬ್ಬರನ್ನೊಬ್ಬರು ಹಿಡಿಸಿದ್ರೆ ನಾವೇ ಹತ್ತಿರವಿದ್ದು ಮದುವೆ ಮಾಡಿಸ್ತೀವಿ ಎಂದು ಹೇಳುತ್ತಲೇ ಉದ್ದ ಕಾಲಿನ Anamika ನಾಚಿಕೆ ಪಡುತ್ತಾಳೆ. ಇಲ್ಲಿ ಅಮ್ಮನವ್ರು ಎಲ್ಲಿರ್ತಾರಮ್ಮ ಎಂದು ಕೇಳುತ್ತಲೇ Anamika ಅವರನ್ನು ಅಮ್ಮನವರ ಹತ್ರಕ್ಕೆ ಕರ್ಕೊಂಡು ಹೋಗ್ತಾಳೆ. ಶಾರದಾ ದಂಪತಿಗಳು ಕೈ ಮುಗಿದುಕೊಂಡು ತೆಂಗಿನಕಾಯಿ ಹೊಡೆಯುತ್ತಾರೆ. ತಮ್ಮ ಮಗನ ಮದುವೆ ನಡೆಯಬೇಕು ಅಂತ ಕೋರಿಕೊಳ್ಳುತ್ತಾರೆ. ಇನ್ನು ಆ ನಂತರ ಅನಾಮಿಕಳನ್ನು ಕರೆದುಕೊಂಡು ಕಾರಿನ ಹತ್ರ ಬರ್ತಾರೆ. ರಮೇಶ್ ಉದ್ದ ಕಾಲಿನ ಅನಾಮಿಕಳನ್ನು ನೋಡ್ತಾನೆ. ಸ್ವಚ್ಛವಾದ ಹೂವಿನ ಹಾಗೆ ಎಷ್ಟು ಅಂದವಾಗಿದ್ದಾಳೆ. ಮಮ್ಮಿ, ಡ್ಯಾಡಿ, ಮದ್ವೆ ಅಂತ ಮಾಡ್ಕೊಂಡ್ರೆ ಇವಳನ್ನೇ ಮಾಡ್ಕೋತೀನಿ, ಹೋಗಿ ಮಾತಾಡೋಣ ಎಂದು ಹೇಳುತ್ತಲೇ Anamika ನಾಚಿಕೆ ಪಡುತ್ತಾ ತನ್ನ ಮನೆಯ ಅಡ್ರೆಸ್ ಹೇಳಿ ಅಲ್ಲಿಂದ ತನ್ನ ಉದ್ದ ಕಾಲಿನಿಂದ ಓಡುತ್ತಾ ಹಸು ಕರುವನ್ನು ಮೇಯಿಸುತ್ತಿರುವ ತಂದೆ ರಾಜಯ್ಯನ ಹತ್ರ ಬರ್ತಾಳೆ. ನಡೆದ ವಿಷಯವೆಲ್ಲ ಹೇಳುತ್ತಾಳೆ. ರಾಜಯ್ಯ ಮಗಳನ್ನು ನೋಡಿ ಸಂತೋಷ ಪಡುತ್ತಾ ಹಸುವನ್ನು ಕರುವನ್ನು ಹೊಡೆದುಕೊಂಡು ಮನೆಗೆ ಬರ್ತಾನೆ. ಇನ್ನು ಮನೆ ಹತ್ತಿರ ಶಾರದಾ ಅವರು ನಿಂತಿರ್ತಾರೆ. ರಾಜಯ್ಯ ಅವರಿಗೆ ವಿನಯದಿಂದ ಕೈ ಮುಗಿದು ಬಾಗಿಲು ತೆಗೆದು ಅವರನ್ನು ಮನೆಯೊಳಗೆ ಕರೆದುಕೊಂಡು ಹೋಗಿ ಮರದ ಕುರ್ಚಿ ಹಾಕುತ್ತಾನೆ. ಶಾರದಾ ಅವರು ಕೂತ್ಕೋತಾರೆ. ಅಣ್ಣಯ್ಯ, Anamika ನಿಮಗೆ ಎಲ್ಲೋ ಹೇಳಿದ್ದಾಳಲ್ಲ? ಹೇಳಿದ್ದಾಳೆ ತಾಯಿ. ಇನ್ನು ನನ್ನ ಉದ್ದ ಕಾಲಿನ ಮಗಳಿಗೆ ಮದುವೆ ಆಗಲ್ವೋ ಏನೋ ಅಂತ ದುಃಖ ಪಡ್ತಾ ಇರುವ ನನಗೆ ಸಿಹಿಯಾದ ವಿಷಯ ಹೇಳಿದ್ರಿ ನೀವು. ಮದುವೆ ಖರ್ಚೆಲ್ಲ ನಾವೇ ಇಟ್ಕೋತೀವಿ. ಅನಾಮಿಕಳನ್ನು ನಮ್ಮ ಮನೆಗೆ ಸೊಸೆಯಾಗಿ ಕಳಿಸಿದ್ರೆ ಸಾಕು, ನಾವು ನಮ್ಮ ಮಗಳ ಹಾಗೆ ನೋಡ್ಕೋತೀವಿ ಎಂದು ಹೇಳುತ್ತಲೇ ರಾಜಯ್ಯ ಎಷ್ಟೋ ಆನಂದದಿಂದ ಕಣ್ಣೀರು ಹಾಕಿಕೊಳ್ಳುತ್ತಾನೆ. ಒಳ್ಳೆ ದಿನದಲ್ಲಿ ಉದ್ದ ಕಾಲಿನ ಅನಾಮಿಕಳ ಜೊತೆ ರಮೇಶನಿಗೆ ಮದುವೆ ಮಾಡುತ್ತಾರೆ. Anamika ಸಂಸಾರಕ್ಕೆ ಬರುತ್ತಾಳೆ. ಅತ್ತೆ, ಇನ್ನು ಮೇಲಿಂದ ನೀವು ಮನೇಲಿ ಎಂತಹ ಕೆಲಸ ಮಾಡೋದು ಬೇಡ, ಎಲ್ಲ ಕೆಲಸನೂ ನಾನೇ ಮಾಡ್ತೀನಿ. ನಿಮಗೆ ಏನ್ ಬೇಕೋ ಹೇಳಿ ಸಾಕು. ಟಿವಿ ಇಟ್ಕೊಂಡು ಹಿಡಿಸಿದ ಸೀರಿಯಲ್ ನೋಡ್ಕೋತಾ ಇರಿ. ಕೆಲ್ಸವೆಲ್ಲ ಆದ ಮೇಲೆ ನಾನು ಕೂಡ ಬಂದು ಸೀರಿಯಲ್ ನೋಡ್ತೀನಿ.
ಸರಿ ಕಣೆ ಸೊಸೆ, ಮೇಲೆ ತಲೆಗೆ ಕೆಳಗೆ ಕಾಲಿಗೆ ಎಂತಹ ಏಟು ತಾಗಿಸಿಕೊಳ್ಳದೆ ಜಾಗ್ರತೆಯಾಗಿ ನೋಡ್ಕೊಂಡು ಕೆಲಸ ಮಾಡ್ಕೊಮ್ಮ. ಹಾಗೆ ಅತ್ತೆ ಎಂದು ಹೇಳಿ ಉದ್ದ ಕಾಲಿನ Anamika ಜಾಗ್ರತೆಯಿಂದ ಮನೆ ಕೆಲಸ ಅಡುಗೆ ಕೆಲಸ ಮಾಡುತ್ತಾ ಇರುತ್ತಾಳೆ. ಶಾರದಾ ಉದ್ದ ಕಾಲಿನ ಹುಡುಗಿಯನ್ನು ಸೊಸೆಯಾಗಿ ತಂದಿದ್ದಾಳೆ ಎಂದು ಊರಿನವರೆಲ್ಲ ವ್ಯಂಗ್ಯವಾಗಿ ನಗುತ್ತಾ ಅನಾಮಿಕಳನ್ನು ನೋಡಬೇಕು ಎಂದು ಶಾರದಾ ಅವರ ಮನೆಗೆ ಬರ್ತಾರೆ. ಏನೇ ಕಮಲ, ಊರೆಲ್ಲ ಹೀಗೆ ಯಾಕೆ ಬಂದಿದ್ದೀರಾ ನಮ್ಮನೆಗೆ? ಉದ್ದ ಕಾಲಿನ ಹುಡುಗಿನ ಸೊಸೆಯಾಗಿ ಕರ್ಕೊಂಬಂದೆ ಅಂತ ತಿಳಿದು ನೋಡೋದಿಕ್ಕೆ ಬಂದ್ವಿ ಶಾರದಾ. ಉದ್ದ ಕಾಲಿನ ನನ್ನ ಸೊಸೆನ ಪ್ರತ್ಯೇಕವಾಗಿ ನೋಡೋದೇನಿದೆ, ನಾವು ಹೇಗಿರ್ತೀವೋ ನನ್ ಸೊಸೆ ಕೂಡ ಹಾಗೆ ಇರ್ತಾಳಲ್ಲ. ಅಯ್ಯೋ ಶಾರದಾ ಚಿಕ್ಕಮ್ಮ, ಒಂದು ಸಲ ನಿನ್ನ ಉದ್ದ ಕಾಲಿನ ಸೊಸೆನ ಕರಿಬಾರ್ದಾ? ನಾವು ನೋಡಿದಷ್ಟ ಮಾತ್ರಕ್ಕೆ ನಿನ್ನ ಸೊಸೆ ಉದ್ದ ಕಾಲು ಕಡಿಮೆ ಆಗೋದಿಲ್ವಲ್ಲ ಎಂದು ಬಂದವರು ಒಂದೊಂದು ಮಾತು ಆಡುತ್ತಾ ಇರುತ್ತಾರೆ. ಆ ಮಾತುಗಳನ್ನೆಲ್ಲ ಕೇಳಲಾರದೆ ಶಾರದಾ ತನ್ನ ಸೊಸೆಯನ್ನು ಹೊರಗೆ ಕರೆಯುತ್ತಾಳೆ. ಸೊಸೆ, ಏನಮ್ಮ Anamika ಎಂದು ಕರೆಯುತ್ತಲೇ ಉದ್ದ ಕಾಲಿನ Anamika ಹೊರಗೆ ಬರುತ್ತಾಳೆ. ಎಲ್ಲರೂ ಉದ್ದ ಕಾಲಿರುವ ಅನಾಮಿಕಳನ್ನು ನೋಡಿ ವ್ಯಂಗ್ಯವಾಗಿ ನಗಲಿಕ್ಕೆ ಶುರು ಮಾಡುತ್ತಾರೆ, ಹಂಗಿಸಿ ಮಾತನಾಡಲಿಕ್ಕೆ ಶುರು ಮಾಡ್ತಾರೆ. ಅದು ಶಾರದಳಿಗೆ ಹಿಡಿಸಲಿಲ್ಲ. ಊರಿನವರನ್ನು ಬಯಲಿಕ್ಕೆ ಶುರು ಮಾಡ್ತಾಳೆ. ಅತ್ತೆ, ಅವ್ರ ಜೊತೆ ನಮಗೇನಕ್ಕೆ ಹೇಳಿ, ನನ್ನನ್ನು ನೋಡಿದ್ರೆಲ್ಲ ಇನ್ನು ಹೋಗಿ ಎಂದು ಹೇಳಿ ಅತ್ತೆ ಶಾರದಳನ್ನು ತನ್ನ ಮನೆಯೊಳಗೆ ಕರ್ಕೊಂಡು ಹೋಗ್ತಾಳೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಬೀಭತ್ಸವಾದ ಮಳೆ ಬಂದು ಊರೆಲ್ಲ ಮುಳುಗಿ ನೀರಲ್ಲಿ ಕೊಚ್ಕೊಂಡು ಹೋಗ್ತಾ ಇರುತ್ತೆ. ಊರಿನವರು ನೀರಿನಲ್ಲಿ ಕಷ್ಟಪಡ್ತಾ ಇರ್ತಾರೆ. ಆಗಲೇ ಉದ್ದ ಕಾಲಿರುವ Anamika ತನ್ನ ಕುಟುಂಬವನ್ನು ಕಾಪಾಡಿಕೊಂಡು ದಡಕ್ಕೆ ತರುತ್ತಾಳೆ. ಸೊಸೆ, ಈ ದಿನ ನೀನೇನಾದ್ರೂ ಇಲ್ದೇ ಇದ್ರೆ ಅಮ್ಮೋ ಊಹಿಸ್ತಾ ಇದ್ರೆ ಭಯವಾಗುತ್ತಮ್ಮ ಎಂದು ಹೇಳುತ್ತಾ ಇದ್ದರೆ, ಏನಾಗಲ್ಲ ಅತ್ತೆ ಎಂದು ಹೇಳುತ್ತಿರುವಾಗ ಕಮಲ ನೀರಿನಲ್ಲಿ ಕೊಚ್ಕೊಂಡು ಹೋಗೋದು ಕಾಣಿಸುತ್ತೆ. ನನ್ನನ್ನು ಕಾಪಾಡು Anamika, ನನ್ನನ್ನು ಕಾಪಾಡು ಎಂದು ಅರಚುತ್ತಾ ಇರುತ್ತಾಳೆ. Anamika ಕಮಲಳನ್ನು ಕಾಪಾಡಲಿಕ್ಕೆ ಹೋಗ್ತಾ ಇದ್ರೆ ಶಾರದಾ ಅಡ್ಡ ಬರುತ್ತಾಳೆ. ಏನು ಬೇಡ ಕಣ ಸೊಸೆ, ನಿನಗೆ ಉದ್ದ ಕಾಲಿದೆ ಅಂತ ಹೇಳಿ ವ್ಯಂಗ್ಯ ಮಾಡಿ ಅವಮಾನಿಸಿದಾಳೆ. ಆಗ್ಲೇ ಮರ್ತೋದ್ಯಾ ನೀನು? ಅತ್ತೆ, ಮರ್ತು ಹೋಗುವುದನ್ನೋದು ದೇವರು ಮನುಷ್ಯನಿಗೆ ಕೊಟ್ಟ ದೊಡ್ಡವರ. ಇಂತಹದು ಮನಸ್ಸಿನಲ್ಲಿ ಇಟ್ಕೊಂಡ್ರೆ ನಾವು ಮನುಷ್ಯರಾಗಿ ಬದುಕಬಹುದು, ಆದರೆ ಮನಸ್ಸಿರುವ ಮನುಷ್ಯರಾಗಿ ಬದುಕಲಾರೆವಲ್ಲ. ಹೌದು ಸೊಸೆ, ಬಹಳ ಒಳ್ಳೆ ಮಾತು ಹೇಳ್ದೆ. ಹೌದು Anamika, ಬಹಳ ದೊಡ್ಡದಾಗಿ ಹೇಳ್ದೆ. ನಾನು ಮಕ್ಕಳನ್ನ ನೋಡ್ಕೋತೀನಿ, ನೀನು ತಕ್ಷಣ ಹೋಗಿ ಪ್ರಮಾದದಲ್ಲಿ ಇರುವವರನ್ನೆಲ್ಲ ಕಾಪಾಡು Anamika. ಮಕ್ಕಳನ್ನು ಅತ್ತೆ ಮಾವಂದಿರಿಗೆ ಒಪ್ಪಿಸಿ ದೋಣಿ ಹಾಕೊಂಡು ಪ್ರವಾಹದಲ್ಲಿರುವವರ ಹತ್ರ ಹೋಗಿ ನಾನು ಒಬ್ಬೊಬ್ಬರನ್ನೇ ಕರ್ಕೊಂಡ್ಬಂದು ದೋಣಿನಲ್ಲಿ ಹತ್ತಿಸ್ತಾ ಇರ್ತೀನಿ ಎಂದು ಹೇಳಿ Anamika ಪ್ರವಾಹದ ನೀರಿನಲ್ಲಿ ಹೋಗುತ್ತಾಳೆ. ರಮೇಶ್ ದೋಣಿ ತರುತ್ತಾನೆ. ಭಯಪಡಬೇಡಿ, ನಾನು ಬರ್ತಾ ಇದ್ದೀನಿ ಎಂದು Anamika ಪ್ರವಾಹದ ನೀರಿನಲ್ಲಿ ನಡೆದುಕೊಳ್ಳುತ್ತಾ ಮುಂದಕ್ಕೆ ಹೋಗ್ತಾ ಇರ್ತಾಳೆ. ನೀರಿನಲ್ಲಿ ಕೊಚ್ಚಿ ಹೋಗ್ತಾ ಇರುವವರು ಕಾಣಿಸುತ್ತಾರೆ ಅನಾಮಿಕಳಿಗೆ. ಅವರೆಲ್ಲರನ್ನು ಕಾಪಾಡಿ ಅವರ ಮನೆ ಹತ್ರ ಕೂರಿಸುತ್ತಾಳೆ.
ಇನ್ನು ಕೆಲವರನ್ನು ದೋಣಿಯಲ್ಲಿ ಕೂರಿಸುತ್ತಾಳೆ. ಹಾಗೆ Anamika ಮಳೆಯಲ್ಲೇ ನೆನೆಯುತ್ತಾ ತನ್ನ ಉದ್ದ ಕಾಲಿನ ಸಹಾಯದಿಂದ ಪ್ರವಾಹದಲ್ಲಿ ಕೊಚ್ಚಿಕೊಂಡು ಹೋಗ್ತಾ ಇರುವವರನ್ನು ಕಾಪಾಡಿ ಕೆಲವರನ್ನು ಮನೆಯ ಮೇಲೆ ಇರಿಸುತ್ತಾಳೆ, ಮತ್ತೆ ಕೆಲವರನ್ನು ದೋಣಿಯಲ್ಲಿ ಹತ್ತಿಸಿ ಕಾಪಾಡುವ ಪ್ರಯತ್ನ ಮಾಡ್ತಾ ಇರ್ತಾಳೆ. ಬಹಳ ಒದ್ದೆಯಾಗಿ ಕೊಚ್ಚಿಕೊಂಡು ಹೋಗ್ತಾ ಇರುವ ವಸ್ತುಗಳನ್ನು ಕೂಡ ದಡದಲ್ಲಿ ತರುತ್ತಾಳೆ. ಕಾಪಾಡಿಸಿಕೊಂಡವರೆಲ್ಲರೂ ಅನಾಮಿಕಳ ಉದ್ದ ಕಾಲನ್ನು ನೋಡಿ ಕೈ ಮುಗಿಯುತ್ತಾ ಹೀಗನ್ನುತ್ತಾರೆ, Anamika, ಉದ್ದ ಕಾಲಿನವಳು ಅಂತ ನಿನ್ನನ್ನ ಹಂಗಿಸಿದರು, ನಮ್ಮನ್ನು ಮಾತ್ರ ಕ್ಷಮಿಸಿದೆ. ಪ್ರವಾಹದಲ್ಲಿ ಕೊಚ್ಚಿಕೊಂಡು ಹೋಗ್ತಾ ಇದ್ರೆ ಸ್ವಲ್ಪವೂ ಕೋಪ ದ್ವೇಷವೂ ತೋರಿಸದೆ ಪ್ರೇಮದಿಂದ ಕಾಪಾಡಿ ದಡಕ್ಕೆ ಸೇರಿಸಿದೆ. ನಮ್ಮನ್ನು ಕ್ಷಮಿಸು Anamika ಎಂದು ಊರಿನವರೆಲ್ಲರೂ ಅನಾಮಿಕಳನ್ನು ಬೇಡಿಕೊಳ್ಳುತ್ತಾರೆ. ನಮ್ಮ ಊರೆಲ್ಲ ಒಂದು ಕುಟುಂಬ, ನಮ್ಮಲ್ಲಿ ನಮಗೆ ಎಂತಹ ವಿಭೇದವೂ ಇಲ್ಲ, ಎಲ್ಲರೂ ಒಂದೇ ಎಂದು Anamika ಹೇಳುತ್ತಲೇ ಇನ್ನು ಆ ದಿನದಿಂದ ಊರಿನವರೆಲ್ಲರೂ ಉದ್ದ ಕಾಲಿನ ಅನಾಮಿಕಳ ಜೊತೆ ಸ್ನೇಹದಿಂದ ಕಲೆತು ಬೆರೆತು ಆನಂದದಿಂದ ಜೀವಿಸ. ಕುಲ್ಫಿ ಮಾರಿಕೊಳ್ಳುತ್ತಾ ಹೋಗ್ತಾ ಇರುವ ಸೊಸೆ ಅನಾಮಿಕಳಿಗೆ ದಾರಿಯಲ್ಲಿ ಒಂದು ಕಡೆ ಗಯ್ಯಾಳಿ ಸುಭದ್ರ ಕಾಣಿಸುತ್ತಾಳೆ. ಏನೇ Anamika, ಹೇಗಿದೆ ನಿನ್ನ ಕುಲ್ಫಿ ವ್ಯಾಪಾರ? ಏನೋ ಹಾಗೆ ನಡೀತಾ ಇದೆ ರೀ. ಇನ್ನು ನಡೆಸ್ತಾ ಇರೋದೇನಕ್ಕೆ? ಓಡ್ಬೇಕು, ಯಾವಾಗ ಓಡುತ್ತೆ? ನನ್ ಹಾಗೆ ದುಡ್ಡು ಬಡ್ಡಿಗೆ ಕೊಡುವ ಸ್ಥಾಯಿಗೆ ಯಾವಾಗ ಬರ್ತೀರಾ? ಅಷ್ಟೊಂದು ಆಸೆ ನಮಗಿಲ್ಲ ರೀ. ಈ ದಿನ ಕಳೀತಾ ಇಲ್ವಾ ಸಾಕು ಅಂತ ಮುಂದಕ್ಕೆ ಹೋಗ್ತಾ ಇರ್ತೀವಿ. ಅಧಿಕ ಬಡ್ಡಿಗೆ ದುಡ್ಡು ಕೊಟ್ಟು ಆಹಾ ಓಹೋ ಅನ್ನುತ್ತಾ ಅವರನ್ನ ಇವರನ್ನ ಬೈಯುತ್ತಾ ಅವರ ಶಾಪನಾರ್ಥಕ್ಕೆ ಗುರಿಯಾಗೋದು ನಮಗೆ ಸ್ವಲ್ಪನೂ ಇಷ್ಟವಿಲ್ಲ ರೀ. ನೀನು ಯಾರನ್ನ ಉದ್ದೇಶಿಸಿ ಆ ಮಾತಂತ ಇದೆಯೋ ನನಗೆ ತುಂಬಾ ಅರ್ಥವಾಗಿದೆ Anamika. ಆದ್ರೆ ನನಗೆ ನಿನ್ ಮೇಲೆ ಕೋಪ ಬರ್ತಾ ಇಲ್ಲ. ಯಾಕೆ ಬರ್ತಾ ಇಲ್ವೋ? ನಿಮ್ ಮನೆಗ್ ಹೋಗಿ ನಿಮ್ ಅತ್ತೆ ಶಾರದಳನ್ನ ಕೇಳು, ಹೇಳ್ತಾಳೆ. ಮನೆ ಹತ್ರ ಇರುವ ನಮ್ಮ ಅತ್ತೆ ಹೇಳೋದಕ್ಕಿಂತ ಈಗಲೇ ನನ್ನ ಎದುರಿಗೆ ಇದ್ದೀರಲ್ಲ ನೀವು, ನೀವ್ ಹೇಳೋದೇ ಒಳ್ಳೇದಲ್ವಾ? ನಾನೇನಂದ್ರು ನಿಮ್ಗೆ ಯಾಕೆ ಕೋಪ ಬರ್ತಾ ಇಲ್ಲ? ಹೊರಗೇನೋ ನಿಮ್ಮನ್ನ ಗಯ್ಯಾಳಿ ಸುಭದ್ರ ಅಂತಾರೆ, ಆದ್ರೆ ನನ್ಗೆ ನಿಮ್ಮಲ್ಲಿ ಎಲ್ಲಿಯೂ ಗಯ್ಯಾಳಿತನವಾಗ್ಲಿ ಜೋರು ಬಾಯಿ ಆಗ್ಲಿ ಕಾಣಿಸ್ಲಿಲ್ಲ, ಕೇಳಿಸ್ಲಿಲ್ಲ. ಸರಿ ಕಣೆ, ಈಗ ನನ್ ಬಗ್ಗೆ ಏನಕ್ಕೆ ಹೊರತು ನಿಮ್ಮ ಅತ್ತೆ ಶಾರದಾ ಮನೆ ಹತ್ರ ಇದ್ದಾಳಾ, ಯಾವ್ದಾದ್ರು ಕೆಲಸದ ಮೇಲೆ ಹೊರಗೆ ಹೋಗಿದ್ದಾಳಾ? ನಾನು ಬರುವಾಗ ಮಾತ್ರ ಮನೆ ಹತ್ರನೇ ಇದ್ರು ರೀ, ಈಗ ಮಾತ್ರ ಇದೆಯೋ ಎಲ್ಲ ಅಂತ ಗೊತ್ತಿಲ್ಲ. ಇನ್ನು ನಾನು ಹೋಗ್ತೀನಿ ರೀ. ನಿಮ್ ಜೊತೆ ಈ ತರ ಮಾತಾಡ್ತಾ ಕುತ್ಕೊಂಡ್ರೆ ನನ್ನ ಕುಲ್ಫಿ ಮಾರಾಟ ಆಗೋದು ಕಡಿಮೆ ಆಗುತ್ತೆ, ಸಂಪಾದನೆ ಕಡಿಮೆ ಆಗುತ್ತೆ, ಆಗ ನಮ್ಗೆ ಯೋಚನೆ ಶುರುವಾಗುತ್ತೆ. ಸರಿ ಹೋಗು. ಹೌದೇ Anamika, ಮನೆಯಲ್ಲಿರೋ ಮಾವಿನ ಮರ ಚೆನ್ನಾಗಿ ಕಾಯಿ ಬಿಟ್ಟಿದ್ಯಾ? ನಾನ್ ನೋಡ್ಲಿಲ್ಲ ರೀ. ಎದ್ದು ಚಕಚಕ ಅಡ್ಗೆ ಮಾಡಿ ಮಕ್ಕಳಿಗೆ ಬಾಕ್ಸ್ ಕೊಟ್ಟು ನಾನು ಕುಲ್ಫಿ ಗಾಡಿನ ತಗೊಂಡು ಬರ್ತೀನಲ್ವಾ? ಈ ದಿನ ನೋಡ್ದೆ ಹೋಗಿರ್ಬೋದು. ನಿನ್ನೆ ಮೊನ್ನೆ ಯಾವ್ದೋ ಒಂದು ಟೈಮಲ್ಲಿ ಮಾವಿನ ಮರನ ನೋಡೇ ಇರ್ತೀಯಲ್ವಾ? ಹೇಳು, ಮಾವಿನ ಮರದಲ್ಲಿ ಚೆನ್ನಾಗ್ ಕಾಯಿ ಬಂದಿದ್ಯಾ, ಮಾಮೂಲಿಯಾಗಿ ಬಂದಿದ್ಯಾ? ಯಾಕೆ ರೀ ಪದೇ ಪದೇ ನಮ್ಮನೆ ಮಾವಿನ ಮರದ ಬಗ್ಗೆನೇ ಕೇಳ್ತಾ ಇದ್ದೀರಾ?
ಕೇಳ್ಬೇಕು ಅನ್ನಿಸ್ತು, ಅದಕ್ಕೆ ಕೇಳ್ದೆ, ಇನ್ನೇನು ಹೋಗು ಎಂದು ಸುಭದ್ರ ಹೇಳುತ್ತಲೇ Anamika ಕುಲ್ಫಿ ಮಾರಿಕೊಳ್ಳುತ್ತಾ ಅಲ್ಲಿಂದ ಹೋಗುತ್ತಾಳೆ. ಯಾವತ್ತೂ ಇಲ್ಲದಿದ್ದು ಈ ದಿನ ನಮ್ಮನೆಯಲ್ಲಿರುವ ಮಾವಿನ ಮರದ ಬಗ್ಗೆ ಕೇಳ್ತಾ ಇದ್ದಾಳೆ, ಯಾಕಾಗಿರ್ಬೋದು? ಹೋಗ್ಲಿ ಬಿಡು, ಅತ್ತೆನೆ ಕೇಳೋಣ ಅಂದ್ರೆ ಒಳ್ಳೆ ಗಾಬರಿ ಮನುಷ್ಯಳು. ಸುಭದ್ರಳ ಹೆಸರು ಹೇಳ್ತಾನೆ ಗಾಬರಿ ಆಗ್ತಾಳೆ, ಭಯಪಡ್ತಾಳೆ. ಎರಡು ಮೂರು ಸಲ ಸುಭದ್ರ ಸುಭದ್ರ ಅಂತ ಅಂದ್ರೆ ಸಾಕು, ಭಯದಿಂದ ಎದೆ ಒಡೆಯೋ ಹಾಗೆ ನಿಂತು ಬಿಡ್ತಾಳೆ. ಯಾಕೋ ತಿಳ್ಕೋಬೇಕು ಎಂದು ಅಂದುಕೊಳ್ಳುತ್ತಾ ಹೋಗುತ್ತಾಳೆ. ಗೈಯಾಳಿ ಸುಭದ್ರ ಅಲ್ಲಿಂದ ಶಾರದಳ ಮನೆಗೆ ಬರುತ್ತಾಳೆ. ಆಗ ಶಾರದಾ ಮನೆಯ ಮುಂದಿರುವ ಹೂಗಿಡಗಳಿಗೆ ಬಿಟ್ಟ ಅಂದವಾದ ಹೂಗಳನ್ನು ಕೊಯ್ತಾ ಇರ್ತಾಳೆ. ಶಾರದಾ, ಹೂ ಕೊಯ್ದಿದ್ದು ಸಾಕು, ನನ್ನ ಹತ್ರ ಬಾ ಒಂದ್ಸಲ ಎಂದು ಅನ್ನುತ್ತಲೇ ಶಾರದಾ ಸುಭದ್ರಳನ್ನು ನೋಡಿ ಭಯಪಡುತ್ತಾ ಒಳಗೊಳಗೆ ಹೀಗನ್ಕೋತಾಳೆ, ಈ ಗಯ್ಯಾಳಿಗೆ ನಾನು ಈ ತಿಂಗಳ ಬಡ್ಡಿ ದುಡ್ಡು ಇನ್ನೂ ಕಟ್ಟಿಲ್ವಲ್ಲ, ಅದಕ್ಕಾಗಿ ಬಂದಿರ್ತಾಳೆ. ಹೋಗ್ಲಿ ಬಿಡು, ಮನೆಯಲ್ಲಿ ಸೊಸೆ ಇಲ್ದಾಗ ಬಂದಿದ್ದಾಳೆ. ಸೊಸೆ Anamika ಇದ್ದಾಗ ಬಂದಿದ್ರೆ ನಾನು ಸುಭದ್ರಳ ಹತ್ರ ಮಾಡಿದ ಸಾಲದ ಬಗ್ಗೆ ತಿಳಿದೋಗುತ್ತೆ ಎಂದು ಅಂದುಕೊಳ್ಳುತ್ತಾ ಇರುವಾಗ ಸುಭದ್ರ ಮತ್ತೊಮ್ಮೆ ಗಟ್ಟಿಯಾಗಿ ಕರೆಯುತ್ತಾಳೆ, ನಿನ್ನೆ ಶಾರದಾ, ಇಲ್ಲಿಗ್ ಬಾ. ಏನೋ ಅಲ್ಲೇ ನಿಂತು ನೋಡ್ತಾ ಇದ್ದೀಯಾ? ನಾನು ಬಡ್ಡಿ ದುಡ್ಡಿಗಾಗಿ ಬಂದಿಲ್ಲ ಕಣೇ, ಬಂಪರ್ ಆಫರ್ ಜೊತೆ ಬಂದಿದ್ದೀನಿ ಎಂದು ಹೇಳುತ್ತಲೇ ಶಾರದಾ ಸುಭದ್ರಳ ಹತ್ರ ಬರುತ್ತಾಳೆ. ಬಾ ಶಾರದಾ, ಹಿತ್ತಲಿನಲ್ಲಿರುವ ಮಾವಿನ ಮರದ ಹತ್ರ ಹೋಗೋಣ. ಮಾವಿನ ಮರದ ಹತ್ರಕ್ಕ? ಈಗ ಮಾವಿನ ಮರದ ಹತ್ರ ಏನಕ್ಕೆ ಸುಭದ್ರ? ಹೇಳ್ತೀನಲ್ಲ ಶಾರದಾ, ನಿನಗಾಗಿ ಒಂದು ಬಂಪರ್ ಆಫರ್ ತಗೊಂಡ್ಬಂದಿದ್ದೀನಿ. ಮಾವಿನ ಮರನ ನೋಡಿದ ಮೇಲೆ ನಿನಗೆ ಆಫರ್ ಬಗ್ಗೆ ಹೇಳ್ತೀನಿ, ಸರಿನಾ? ನಮ್ಮ ಮಾವಿನ ಮರ ನೋಡೋದೇನಕ್ಕೆ ಸುಭದ್ರ? ಶಾರದಾ, ಕೇಳೋದನ್ನ ಬಿಟ್ಟು ಮಾವಿನ ಮರದ ಹತ್ರ ಹೋಗೋಣ ಬಾ ಎಂದು ಹೇಳುತ್ತಲೇ ಶಾರದಾ ಏನೋ ಮಾತನಾಡದೆ ಸುಭದ್ರಳನ್ನು ಕರೆದುಕೊಂಡು ಹಿತ್ತಲಿನಲ್ಲಿರುವ ಮಾವಿನ ಮರದ ಹತ್ರಕ್ಕೆ ಬರ್ತಾಳೆ. ಆ ಮರದ ಹತ್ತಿರ ಕೋಲು ಹಿಡಿದುಕೊಂಡು ಪ್ರಸಾದ್ ಕಾವಲು ಕಾಯ್ತಾ ಇರ್ತಾನೆ. ಶಾರದಳ ಜೊತೆ ಬಂದ ಸುಭದ್ರಳನ್ನು ನೋಡಿ, ಶಾರದಾ, ಸುಭದ್ರ ಅವರನ್ನ ಇಲ್ಲಿಗೆ ಏನಕ್ಕೆ ಕರ್ಕೊಂಬಂದೆ? ನಾನೆಲ್ಲಿಗೆ ಕರ್ಕೊಂಬಂದಿರಿ? ನಾನು ಹೂ ಕೊಯ್ತಾ ಇರ್ಬೇಕಾದ್ರೆ ಸುಭದ್ರ ಬಂದ್ಲು. ಹಿತ್ತಲಿನಲ್ಲಿರುವ ಮಾವಿನ ಮರದ ಹತ್ರ ಹೋಗ್ಬೇಕು ಅಂತ ಪಟ್ಟು ಹಿಡ್ದಿದ್ದಾಳೆ. ಈಗ ಕರ್ಕೊಂಬರ್ದೆ ಆಗದೇ ಇಲ್ಲ. ನಾನು ಬಂದಿದ್ದು ನಿಮಗೆ ಸಹಾಯ ಮಾಡೋದಕ್ಕೆ ಪ್ರಸಾದ್ ಅವರೇ. ಈಗ ನೀವು ಮಾಡ್ತಾ ಇರುವ ಸಹಾಯ ಸಾಕು ರೀ. ಇನ್ನು ನೀವು ಮಾಡಿದ್ರೆ ಆ ಸಹಾಯನ ತಗೊಳ್ಳೋದು ನಮ್ಗೆ ತುಂಬಾ ಕಷ್ಟ ತಾಯಿ. ಈಗಾಗಲೇ ಆಸ್ತಿ ಸ್ವಲ್ಪ ಸ್ವಲ್ಪ ಕರಗಿ ಪೂರ್ತಿಯಾಗಿ ನಿಮ್ಮ ಸ್ವಂತವಾಗಿದೆ. ನಮಗೆ ಈ ಮನೆ, ಈ ಮರ ಮಾತ್ರ ಉಳಿದಿದೆ. ಅಣ್ಣನವ್ರೇ, ಈ ಸುಭದ್ರಳ ಕಣ್ಣು ನಿಮ್ಮ ಮಾವಿನ ಮರದ ಮೇಲೆ ಬಿದ್ದಿದೆ. ಇನ್ನೇನಿದೆ, ಎಲ್ಲ ಬೂದಿನೇ. ನೀವೇನಂದ್ರು ನಾನು ಹಚ್ಕೊಳ್ಳೋದಿಲ್ಲ. ನೀವು ನನಗೆ ಅಣ್ಣನ ಹಾಗೆ. ಸರಿ ಕಣೆ ಶಾರದಾ, ಮರನ ನೋಡ್ತಾ ಇದ್ರೆ ಬಲೆ ತುಂಬಾಗಿ ಬಿಟ್ಟಿದೆ, ತುಂಬಾ ಮಾವಿನ ಹಣ್ಣು ಬಿಟ್ಟಿದೆ. ಊರಿನವ್ರು ಹೇಳ್ತಾ ಇದ್ರೆ ನಾನು ಏನೋ ಅಂದ್ಕೊಂಡೆ ಹೊರತು ಮಾವಿನಕಾಯಿನ ನೋಡ್ತಾ ಇದ್ರೆ ವಾರೆವಾ ಅನ್ನಲಾರ್ದೆ ಇರ್ಲಾರ್ತಾ ಇದ್ದೀನಿ. ನೀನು ವಾರೆವಾ ಅಂದ್ಯಾ, ಇನ್ನೇನಿದೆ, ನಿನಗೆ ಬಂದ ಆ ಹಾಳು ಆಲೋಚನೆ ಏನೋ ಹೇಳು, ಅದು ಫಲಿಸುತ್ತೋ ಇಲ್ವೋ ಅನ್ನೋದು ನಾನ್ ಹೇಳ್ತೀನಿ. ಬಲೆ ಮಾತಾಡ್ತಾ ಇದ್ದೀರಾ ಅಣ್ಣಯ್ಯ? ಸರಿ ಬಿಡಿ, ವಿಷಯ ಹೇಳ್ತೀನಿ ಕೇಳಿ.
ಎಂದು ಸುಭದ್ರ ಹೇಳುವುದನ್ನ ಶುರು ಮಾಡುತ್ತಾಳೆ. ಶಾರದಾ ಪ್ರಸಾದರು ಸುಭದ್ರ ಏನು ಹೇಳುತ್ತಾಳೋ ಅಂತ ಕೇಳ್ತಾ ಇರ್ತಾರೆ ಆಸಕ್ತಿಯಿಂದ. ಸ್ವಲ್ಪ ಸಮಯದ ನಂತರ, ಅದು ಶಾರದಾ, ನಾನ್ ಹೇಳಿದಾಗೆ ಮಾಡಿದ್ರೆ ನನ್ನ ಹತ್ರ ತಗೊಂಡ ಸಾಲ ಬಡ್ಡಿ ಜೊತೆಗೆ ಕೂಡ ತೀರಿ ಹೋಗುತ್ತೆ. ಮೇಲಾಗಿ ನಾನೇ ಹತ್ತು ಸಾವಿರ ಹೆಚ್ಚಾಗಿ ಕೊಡ್ತೀನಿ. ಅದು ಕೂಡ ನೀವು ನನಗೆ ಯಾವತ್ತಿಗೂ ಬೇಕಾದವರಾದ್ರಿಂದ. ಇಲ್ಲ ಅಂದ್ರೆ ಇಷ್ಟು ದುಡ್ಡು ಕೊಡ್ತಾನೆ ಇರ್ಲಿಲ್ಲಮ್ಮ ಎಂದು ಅನ್ನುತ್ತಾ ಇರುವಾಗ ಮನೆಯೊಳಗಿಂದ ಫೋನ್ ಮೊಳಗಿದ ಸೌಂಡ್ ಕೇಳಿಸುತ್ತೆ. ತಕ್ಷಣ, ಅಣ್ಣಯ್ಯ ಹೋಗಿ ಫೋನ್ ನೋಡ್ಕೊಳ್ಳಿ. ಶಾರದಾ, ಸೊಸೆ ಜೊತೆ ಮಾತನಾಡದೆ ನೀನ್ ಯಾವ ಮಾತನ್ನು ಕೊಡಬೇಡ. ನಾನು ಏನಕ್ಕೆ ಹೇಳ್ತಾ ಇದ್ದೇನೋ ಅರ್ಥ ಮಾಡ್ಕೋ ಎಂದು ಹೇಳಿ ಪ್ರಸಾದ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಸುಭದ್ರ ಶಾರದಳ ಗಟ್ಟಿಯಾಗಿ ಮಾತನಾಡಿ ಮಾವಿನಕಾಯಿ ತನಗೆ ಕಡಿಮೆ ರೇಟಿಗೆ ಮಾರುವ ಹಾಗೆ ಮಾತು ತೆಗೆದುಕೊಂಡು ಹೊರಟು ಹೋಗುತ್ತಾಳೆ. ಶಾರದಾ ದೀನವಾಗಿ ಮುಖವಿಡುತ್ತಾಳೆ. ಈ ವಿಷಯ ಸೊಸೆಗೆ ತಿಳಿದ್ರೆ ಏನಾಗುತ್ತೋ ಏನೋ ಎಂದು ಅಂದುಕೊಳ್ಳುತ್ತಲೇ ಮನೆಯೊಳಗೆ ಹೋಗುತ್ತಾಳೆ. ಕತ್ತಲಾಗುತ್ತಾ ಇರುವಾಗ Anamika ಕುಲ್ಫಿ ಗಾಡಿಯನ್ನು ತೆಗೆದುಕೊಂಡು ಮನೆಗೆ ಬರುತ್ತಾಳೆ. ಅಷ್ಟೇ, ಮನೆಯೊಳಗಿಂದ ಮಕ್ಕಳು ಹರೀಶ್, ಭವ್ಯ ಗಾಡಿ ಹತ್ರ ಬರ್ತಾರೆ. ಮಮ್ಮಿ, ನನ್ಗೊಂದು ಕುಲ್ಫಿ ಕೊಡು. ನನ್ಗೂ ಒಂದು ಕುಲ್ಫಿ ಕೊಡು ಮಮ್ಮಿ. ನಿಮ್ಗಾಗಿ ಅಂತ ಎರಡು ಕುಲ್ಫಿ ಎತ್ತಿಟ್ಟಿದ್ದೀನಿ ಮಕ್ಕಳೇ, ತಗೊಳ್ಳಿ ತಗೊಳ್ಳಿ ಎಂದು ಹೇಳಿ ಮಕ್ಕಳಿಗೆ ಕುಲ್ಫಿಯನ್ನು ಕೊಡುತ್ತಾಳೆ. ಮಕ್ಕಳು ಸಂತೋಷದಿಂದ ಕುಲ್ಫಿ ತೆಗೆದುಕೊಂಡು ತಿಂತಾ ಇರ್ತಾರೆ. Anamika ಮನೆಯೊಳಗೆ ಬರ್ತಾಳೆ. ಅತ್ತೆ ಮಾವಂದಿರು ಕುರ್ಚಿಯಲ್ಲಿ ಮೌನವಾಗಿ ಕೂತಿರ್ತಾರೆ. ಅವರನ್ನು ನೋಡುತ್ತಲೇ ಸುಭದ್ರ ಮನೆಗೆ ಬಂದು ಹೋಗಿದ್ದಾಳೆ ಎಂದು ಅರ್ಥ ಮಾಡ್ಕೋತಾಳೆ Anamika. ಅತ್ತೆ, ಆ ಸುಭದ್ರ ಬಂದಿದ್ಲಾ? ಹೌದು ಸೊಸೆ, ಆ ಸುಭದ್ರ ಬಂದು ಹೋಗಿದ್ದಾಳೆ ಅಂತ ನಿನಗೆ ಹೇಗೆ ತಿಳಿತು ತಾಯಿ? ನನಗೆ ದಾರಿಯಲ್ಲಿ ಕುಲ್ಫಿ ಮಾರ್ತಾ ಇರುವಾಗ ಸಿಕ್ಕಿ ಮಾವಿನ ಮರದ ಬಗ್ಗೆ ಕೇಳಿದ್ಲು ಅತ್ತೆ. ಏನಾಯ್ತು ಮಾವಯ್ಯ? ಸುಭದ್ರಳಿಗೆ ಸಂಬಂಧಿಸಿದ ವಿಷಯವೇನಾ ನನ್ನ ಹತ್ರ ನೀವು ಮುಚ್ಚಿಡ್ತಾ ಇದ್ದೀರಾ? ಹೌದು ಸೊಸೆ, ನೀನು ಕುಲ್ಫಿ ಗಾಡಿ ಇಟ್ಕೊಳ್ಳೋದಕ್ಕೆ ಬೇಕಾದ ದುಡ್ಡಿಗಾಗಿ ಆ ಸುಭದ್ರಳ ಹತ್ರ ಹೋಗಿದ್ದಾಳೆ. ಓದು ಬರೋದಿಲ್ವಲ್ಲ, ನಿಮ್ಮತ್ತೆ ಪೇಪರ್ ಮೇಲೆ ಕೈ ಮುದ್ರೆ ಇಟ್ಟುಕೊಟ್ಲು. ಆ ಸುಭದ್ರ ಹೆಚ್ಚು ದುಡ್ಡು ಬರ್ಕೊಂಡಿದ್ದಾಳೆ ಮಾವಯ್ಯ. ಹೌದಮ್ಮ, ಈಗ ದುಡ್ಡಿಗಾಗಿ ಮಾವಿನಕಾಯಿ ಬೇಕು ಅಂತ ಪ್ರಮಾಣ ಮಾಡಿಸ್ಕೊಂಡು ಹೋಗಿದ್ದಾಳೆ. ಅದ್ಹೇಗಾಗುತ್ತೆ ಮಾವಯ್ಯ? ನಾನು ಮಾವಿನಕಾಯಿನ ಕೊಯ್ದು ಉಬ್ಬೆ ಹಾಕಿ ಹಣ್ಣಾದ ಮೇಲೆ ಅವುಗಳಿಂದ ಮ್ಯಾಂಗೋ ಕುಲ್ಫಿ ಮಾಡಿ ಮಾರೋಣ ಅಂತ ಅನ್ಕೊಂಡಿದ್ದೆ ಅಲ್ಲ. ನಿನ್ನ ಆಲೋಚನೆ ಚೆನ್ನಾಗಿದೆ ತಾಯಿ, ಆದ್ರೆ ಸುಭದ್ರ ನೀನು ಅಂದುಕೊಂಡಿದ್ದು ನಡೆಯೋದಕ್ ಬಿಡಲ್ಲ. ನಾನು ಹೋಗಿ ಆ ಸುಭದ್ರಳ ಹತ್ರ ಮಾತಾಡ್ತೀನಿ ಮಾವಯ್ಯ. ಆ ಸುಭದ್ರಳ ವಿಷಯ ನಿಂಗ್ ಗೊತ್ತಿಲ್ಲ ಸೊಸೆ, ಮಾತಲ್ಲಿ ಇಟ್ಟು ನಮ್ ಜೊತೆ ಆಸ್ತಿ ಎಲ್ಲ ಬರ್ಕೊಂತಾಳೆ. ನೀವು ಮಾಡಿದ ತಪ್ಪು ನಾನೇನಕ್ಕೆ ಮಾಡ್ತೀನಿ ಅತ್ತೆ? ಸುಭದ್ರಳ ಜೊತೆ ಎಲ್ಲ ವಿಷಯದ ಬಗ್ಗೆ ಮಾತನಾಡಿ ಒಂದು ಒಪ್ಪಂದ ಮಾಡ್ಕೊಂಡ್ಮೇಲೆ ಬರ್ತೀನಿ ಎಂದು ಹೇಳುತ್ತಲೇ ಅತ್ತೆ ಮಾವಂದಿರಿಗೆ ಒಂದು ನಂಬಿಕೆ ಬರುತ್ತದೆ. ಹಾಗೆ ಆ ದಿನ ರಾತ್ರಿ ಕಳೆದು ಹೋಗುತ್ತದೆ. ಮಾರನೇ ದಿನ, Anamika ದುಡ್ಡು ತೆಗೆದುಕೊಂಡು ಸುಭದ್ರಳ ಮನೆಗೆ ಹೋಗುತ್ತಾಳೆ. ಏನೇ Anamika, ಯಾವತ್ತೂ ಇಲ್ಲದ್ದು ನಮ್ಮನೆಗ್ ಬಂದೆ? ನಮ್ಮತ್ತೆನ ಮೋಸ ಮಾಡಿ ನೀವು ಹೆಚ್ಚು ದುಡ್ಡು ಬರ್ಸ್ಕೊಂಡಿದ್ದೀರಾ. ಈಗ ಆ ದುಡ್ಡೆಲ್ಲವೂ ತಗೊಂಬಂದಿದ್ದೀನಿ. ಈ ದುಡ್ಡು ತೆಗೆದುಕೊಂಡು ನಮ್ಮತ್ತೆ ಕೈ ಬೆರಳಚ್ಚು ಹಾಕಿದ ಪೇಪರ್ನ ತಗೊಂಬನ್ನಿ. ಮಾವಿನಕಾಯಿ ಜೊತೆ ನಾನು ಶಾರದಾ ಒಂದು ಒಪ್ಪಂದಕ್ಕೆ ಬಂದಿದ್ದೀವಿ. ಇನ್ನು ನೀನ್ ಹೋಗು. ನಾನ್ ಹೋಗೋದಿಲ್ಲ. ದುಡ್ಡು ತಗೊಂಬಂದಿದ್ದೀನಿ, ತಗೊಂಡ್ರೆ ದುಡ್ಡಿರತ್ತೆ, ಇಲ್ಲ ಅಂದ್ರೆ ನಮ್ಮತ್ತೆನ ಮೋಸ ಮಾಡಿದ್ದೀರಿ ಅಂತ ನಿರೂಪಿಸಿ ನಿಮ್ಗೆ ಶಿಕ್ಷೆ ಆಗುವ ಹಾಗೆ ಮಾಡ್ತೀನಿ. ನಾನು ಇಷ್ಟು ಗಟ್ಟಿಯಾಗಿ ಮಾತನಾಡ್ತಾ ಇದ್ದೀನಿ ಅಂದ್ರೆ ನನ್ನ ಹತ್ರ ಬಲವಾದ ಆಧಾರ ಇರೋದ್ರಿಂದ ಅಲ್ವಾ ಹೀಗೆ ಗಟ್ಟಿಯಾಗಿ ಮಾತಾಡ್ತಾ ಇದ್ದೀನಿ ಎಂದು ಹೇಳುತ್ತಲೇ Anamika ಹೇಳಿದ್ದು ನಿಜವೇ ಅಲ್ಲ ಎಂದು ಸುಭದ್ರ ಆಲೋಚನೆಯಲ್ಲಿ ಬೀಳುತ್ತಾಳೆ. ಒಂದು ವೇಳೆ ಮಾವಿನಕಾಯಿಯೇ ಬೇಕು ಅಂತ ಪಟ್ಟು ಹಿಡಿದರೆ Anamika ಹೇಳಿದ ಕೆಲಸ ಮಾಡುತ್ತಾಳೋ ಏನೋ ಎಂದು, ಎಲ್ಲಿ ತನಗೆ ಜೈಲು ಶಿಕ್ಷೆ ಆಗುವ ಹಾಗೆ ಮಾಡುತ್ತಾಳೋ ಏನೋ ಎಂದು ಸುಭದ್ರ ಭಯಪಡುತ್ತಾಳೆ. ಸ್ವಲ್ಪವೋ ತಡ ಮಾಡಿದರೂ ಸ್ವಲ್ಪವೋ ಬಾಯಿ ಜಾರಿದರೂ ತನಗೇ ಪ್ರಮಾದವೆಂದು ಅರ್ಥ ಮಾಡಿಕೊಳ್ಳುತ್ತಾಳೆ. ಇನ್ನು ತಡ ಮಾಡದೆ Anamika ತಂದ ದುಡ್ಡನ್ನು ತೆಗೆದುಕೊಂಡು ಶಾರದಳ ಬೆರಳಚ್ಚು ಇರುವ ಪೇಪರನ್ನು ಅನಾಮಿಕಳಿಗೆ ಕೊಡುತ್ತಾಳೆ ಸುಭದ್ರ. ಆ ಕಾಗದವನ್ನು ನೋಡಿ ಸರಿಯಾಗಿ ಇಲ್ಲವೋ ಇದೆಯೋ ಎಂದು ಚೆಕ್ ಮಾಡಿಕೊಂಡು Anamika ತಿರುಗಿ ಮನೆಗೆ ಬರುತ್ತಾಳೆ. ಆ ಕಾಗದವನ್ನು ತೆಗೆದುಕೊಂಡು ಹೋಗಿ ಶಾರದಳ ಕೈಯಲ್ಲಿಡುತ್ತಾಳೆ. ಅಲ್ಲ ಸೊಸೆ, ಮತ್ತೊಂದು ಕಡೆ ಸಾಲ ಮಾಡಿ ಸುಭದ್ರಳ ಸಾಲವನ್ನು ತೀರಿಸ್ದೆ. ಈಗ ಈ ಸಾಲನ ಹೇಗೆ ತೀರಿಸ್ತೀಯಾ? ಹೇಳಿದ್ದೀನಲ್ಲ ಮಾವಯ್ಯ, ಮ್ಯಾಂಗೋ ಕುಲ್ಫಿ ಮಾರ್ತೀನಿ ಅಂತ. ಮ್ಯಾಂಗೋ ಕುಲ್ಫಿ ಮಾರಿ ಸುಭದ್ರಳ ಸಾಲಕ್ಕಾಗಿ ತಂದ ದುಡ್ಡನ್ನ ತೀರಿಸ್ತೀನಿ, ನೀವೇನು ಗಾಬರಿ ಆಗ್ಬೇಡಿ, ನಾನಿದ್ದೀನಲ್ಲ ಎಂದು ಹೇಳಿ ಮಾವಿನ ಮರ ಹತ್ತಿ ಮಾವಿನಕಾಯಿಯನ್ನು ಕೊಯ್ಯುತ್ತಾಳೆ. ಸ್ವಲ್ಪ ದಿನಕ್ಕೆ ಅದು ಹಣ್ಣಾದ ಮೇಲೆ ಮ್ಯಾಂಗೋ ಕುಲ್ಫಿ ತಯಾರು ಮಾಡಿ ಮಾರೋದಕ್ಕೆ ಶುರು ಮಾಡುತ್ತಾಳೆ Anamika. ಹಾಗೆ ಮ್ಯಾಂಗೋ ಕುಲ್ಫಿ ತಯಾರು ಮಾಡಿ ಮಾರಿದ ದುಡ್ಡಿನಿಂದ ನಿಧಾನವಾಗಿ ಸಾಲ ತೀರಿಸುವ ಪ್ರಯತ್ನ ಮಾಡುತ್ತಾ ಇರುತ್ತಾಳೆ. ಹೀಗೆ ಮ್ಯಾಂಗೋ ಕುಲ್ಫಿ ಮಾರುತ್ತಾ Anamika ತನ್ನ ಕುಟುಂಬದಿಂದ ಸಂತೋಷದಿಂದ ಜೀವಿಸುತ್ತಾ ಇರ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.